Patil ಯತ್ನಾಳರಿಂದ ಒಂದು ಪತ್ರ ಬರೆಸುವ ಸಾಧ್ಯತೆನೂ ಇದೆ. ನಾನು ಪಕ್ಷದ್ರೋಹ ಮಾಡಿಲ್ಲ. ನಮ್ಮ B J P beat reporter Ravi Shivaram ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ಸಹ. ರವಿ, ಯತ್ನಾಳರಿಗೆ ಸಲಹೆ ಕೊಡಲಾಗುತ್ತೆ ಪತ್ರ ಬರೆಯುವಂತೆ ಅಂತ ಆದ್ರೆ ನಾಳೆನ ಸಭೆಗೆ ಯತ್ನಾಳರು ಬರ್ತಾರೆ ಅಂತ ಅರ್ಥನಾ?
ಇಲ್ಲ ಅಜಿತ್, ಯತ್ನಾಳ್ ಉಚ್ಚಾಟನೆ ಆದ ಬಳಿಕ ಈಗ ಮೂರು ಮೂರು ಸಭೆಗಳನ್ನ ಮಾಡಿದ್ದಾರೆ. ಆ ಆ ಮೂರು ಸಭೆಗಳ ಪೈಕಿ ಮೊದಲ ಸಭೆಗೆ ಆ ಸಿದ್ದೇಶ್ವರ ಅವರ ನಿವಾಸದಲ್ಲಿ ಏನು ಮಾಡಲಾಯಿತು, ಆ ಸಭೆಗೆ ಯತ್ನಾಳ್ ಅವರು ಬಂದಿದ್ರು. ಆ ಸಂದರ್ಭದಲ್ಲಿ ಅವರು ಏನು ಮಾತನಾಡಿರಲಿಲ್ಲ ಮತ್ತು ಜಾಸ್ತಿ ಮಾತನಾಡಬೇಡಿ ಹೇಳುವಂತ ಸಲಹೆಯನ್ನು ಕೂಡ ಅವತ್ತಿನ ಸಭೆಯಲ್ಲಿ ನೀಡಿದ್ರು.
ಓಕೆ.
ಅದಾದ ಬಳಿಕ ಇನ್ನೊಂದು ಸಭೆಯನ್ನು ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಮಾಡಿದ್ರು. ಅಕ್ರಮ ಬಾಂಗ್ಲಾ ನಿವಾಸಿ ನಿವಾಸಿಗಳನ್ನ ಹೊರ ಹಾಕಬೇಕು ಮತ್ತು ಎಲ್ಲೆಲ್ಲ ಅವರು ಇದ್ದಾರೆ ಅದನ್ನು ಗುರುತು ಹಚ್ಚಬೇಕು, ಪತ್ತೆ ಹಚ್ಚಬೇಕು ಅನ್ನುವ ಕಾರಣಕ್ಕೋಸ್ಕರ ಒಂದು ವಾಟ್ಸಪ್ ನಂಬರ್ ಅನ್ನ ಕೊಟ್ಟು ಆ ವಾರ್ ರೂಮ್ ಅನ್ನ ಕೂಡ ಓಪನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದಾದ ಬಳಿಕ ಮೂರನೇ ಸಭೆಯನ್ನ ಈಗ ನಾಳೆ ಮಾಡ್ತಾರೆ ಎನ್ನುವಂಥದ್ದು ಈಗ ಆಗಿ ಬಂದಿರುವಂತಹ ಮಾಹಿತಿ. ಪ್ರಮುಖವಾಗಿ ನಾಳೆ ಯತ್ನಾಳ್ ಅವರ ಸಭೆಗೆ ಬರುವ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕೆಂದ್ರೆ ಉಚ್ಚಾಟನೆ ಆದ ಯತ್ನಾಳ್ ಅವರನ್ನ ಮತ್ತೆ ಪಕ್ಕದಲ್ಲಿ ಕೂರಿಸ್ಕೊಂಡು ಸಭೆಯನ್ನ ಮಾಡಿದ್ರೆ ಹೈಕಮಾಂಡ್ಗೆ ಸೆಡ್ ಹೊಡೆದಂತ ಆಗತ್ತೆ ಎನ್ನುವಂತ ಕಾರಣಕ್ಕೋಸ್ಕರ ನೇರವಾಗಿ ಮಾಧ್ಯಮಗಳ ಮುಂದಾಗ್ಲಿ ಅಥವಾ ಜನರಿಗೆ ಗೊತ್ತಾಗುವ ರೀತಿಯಲ್ಲಿ ಯತ್ನಾಳ್ ಅವರನ್ನ ಕೂರಿಸ್ಕೊಂಡು ಸಭೆಯನ್ನ ಮಾಡೋದು ಬೇಡ ಎನ್ನುವ ತೀರ್ಮಾನ ಈ ಹಿಂದೆಯೇ ಮಾಡಿದ್ದಾರೆ.
ಎಸ್ ಹ್ಮ್ ಹ್ಮ್
ಹೀಗಾಗಿ ಯತ್ನಾಳ್ ಅವರನ್ನ ಸಭೆ ಕರೆದುಕೊಂಡು ಬಂದು ಅವರ ಸಮ್ಮುಖದಲ್ಲಿ ಚರ್ಚೆ ಮಾಡುವಂತ ಸಾಧ್ಯತೆಗಳಿಲ್ಲ ಸಾಧ್ಯತೆಗಳಿಲ್ಲ ನಿಶ್ಚಿತವಾಗಿಯೂ ಇಲ್ಲ. ಆದ್ರೆ ಯತ್ನಾಳ್ ಅವರಿಗೆ ಆಂತರಿಕವಾಗಿ ಏನೆಲ್ಲ ಸಲಹೆಗಳನ್ನ ಕೊಡಬೇಕು, ಸೂಚನೆಗಳನ್ನ ಕೊಡಬೇಕು, ಆ ಪ್ರಯತ್ನವಂತೂ ಖಂಡಿತವಾಗಿಯೂ ಪದೇ ಪದೇ ಆಗ್ತಾ ಇದ್ದಾವೆ. ಅದರಲ್ಲಿ ಬಹಳ ಪ್ರಮುಖವಾದದ್ದು ಅಕ್ರಮ ಬಾಂಗ್ಲಾ ವಲಸಿಗರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಕುಮಾರ್ ಬಂಗಾರಪ್ಪ ಅವರು ನಿಮ್ಮ ಸಭೆಯನ್ನ ಮಾಡಿದ್ರು, ಅವತ್ತೇ ಅವರ ತಂಡದಲ್ಲಿದ್ದಂತಹ ಪ್ರಮುಖರೆಲ್ಲರೂ ಕೂಡ ಯತ್ನಾಳ್ ಅವರಿಗೆ ಒಂದು ಸಲಹೆಯನ್ನ ಕೊಟ್ಟಿದ್ರು. ನೀವು ಹೈಕಮಾಂಡ್ಗೆ ಒಂದು ಪತ್ರವನ್ನು ಬರೆಯಿರಿ, ನನ್ನನ್ನು ಹೇಗಿದ್ರೂ ಪಾರ್ಟಿ ತೆಗೆದುಕೊಳ್ತಾರೆ, ನಾನು ಪಂಚಮಸಾಲಿ ಸಮುದಾಯಕ್ಕೆ ಸೇರಿದ ನಾಯಕ, ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಹೈಕಮಾಂಡ್ಗೆ ನೀವು ಸಡ್ಡು ಹೊಡೆಯುವಂತ ಪ್ರಯತ್ನವನ್ನ ಮಾಡಬೇಡಿ. ಜನರಿಗೆ ಮತ್ತು ಒಂದು ಯತ್ನಾಳ್ ಅವರ ಮೇಲೆ ಪ್ರೀತಿ ಇರುವಂತವರಿಗೆ ನೋಡಿ ಯತ್ನಾಳ್ ಎಷ್ಟು ಬೆಂಡಾಗಿದ್ದಾರೆ, ಪಾರ್ಟಿ ವಿರೋಧಿ ಕೆಲಸವನ್ನು ಏನು ಮಾಡಿರಲಿಲ್ಲ ಅವರು, ನೀವು ಹಾಗಾಗಿ ಒಂದು ಮನವಿಯ ರೂಪದಲ್ಲಿ ಒಂದು ಪತ್ರವನ್ನು ಬರೆಯಿರಿ ಎನ್ನುವಂತ ಸಲಹೆಯನ್ನ ಯತ್ನಾಳ್ ಅವರಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಆದ್ರೆ ನೇರವಾಗಿ ಹೇಳಬಹುದು.
ಹ್ಮ್ ಹ್ಮ್
ಯತ್ನಾಳ್ ಅವರಿಗೆ ಈ ಬಗ್ಗೆ ಸ್ವತಃ ಕೇಳಿದೆ, ಇಲ್ಲ ನಾನು ಆ ರೀತಿ ಯಾವುದೇ ಪತ್ರವನ್ನ ಬರೆದಿಲ್ಲ, ಸಲಹೆ ಬಂದಿದ್ದು ನಿಜ, ಅದನ್ನ ಇನ್ನೂ ಪತ್ರ ಬರೆಯುವಂತ ಯಾವುದೇ ಯೋಚನೆಯನ್ನ ಮಾಡಿಲ್ಲ ಎನ್ನುವಂತ ಮಾತುಗಳನ್ನ ಯತ್ನಾಳ್ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ ನಿನ್ನೆ. ಹೀಗಾಗಿ ಅಜಿತ್, ಯತ್ನಾಳ್ ಅವರು ಪತ್ರ ಬರೀತಾರ ಬರೆಯಲ್ಲ ಹೇಳುವಂಥದ್ದು ಒಂದು ಭಾಗ ಆದ್ರೆ, ಯತ್ನಾಳ್ ಅವರ ಉಚ್ಚಾಟನೆಯ ಬಳಿಕವೂ ಕೂಡ ಇವರ ಸಭೆ ಮುಂದುವರೆದಿದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾದಂತ ಅಂಶ.
ಓಕೆ,
ಎರಡು ದಿನಗಳ ಹಿಂದೆ ರಮೇಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿದ್ದಾರೆ, ಅವ್ರ ಜೊತೆ ಎನ್ ಆರ್ ಸಂತೋಷ್ ಅವರು ಕೂಡ ಇದ್ದಾರೆ ಎನ್ನುವಂಥದ್ದು ನಮಗೆ ಬಂದಿರುವಂತಹ ವರ್ತಮಾನ. ಬಿ ಕೇಂದ್ರದಲ್ಲಿರುವಂತಹ ಪ್ರಮುಖ ಇಬ್ಬರು ನಾಯಕರುಗಳನ್ನು ಅವರು ಭೇಟಿಯಾಗಿದ್ದಾರೆ. ಆ ಭೇಟಿಯ ಉದ್ದೇಶ ಏನು? ಆ ಭೇಟಿಯ ಉದ್ದೇಶ ಯತ್ನಾಳ್ ಅವರನ್ನ ಪಾರ್ಟಿಗೆ ಕರ್ಕೊಂಡು ಬರೋದಷ್ಟೇ ಆಗಿದೆಯೋ ಅಥವಾ ಅವರು ಏನು ಬಂಡಾಯ ಇದ್ದಿದ್ರು ರಾಜ್ಯದ ನಾಯಕತ್ವವನ್ನ, ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ನಾವು ಬಿಜೆಪಿಯಲ್ಲಿ ಆಗುವಂತ ಯಾವುದೇ ಕಾರ್ಯಕ್ರಮಗಳಿಗೆ ನಾವು ಭಾಗಿಯಾಗೋದಿಲ್ಲ ಇತ್ಯಾದಿ ಅವರ ಏನು ಕಂಡೀಷನ್ಗಳಿದ್ವು ಅದನ್ನ ಮುಂದುವರಿಸುವಂತ ಆ ಒಂದು ಸಂದೇಶವನ್ನ ಮತ್ತೆ ಮತ್ತೆ ಹೈಕಮಾಂಡ್ಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಅನ್ಸತ್ತೆ. ಯತ್ನಾಳ್ ಅವರನ್ನ ಯಾರೇ ಎಷ್ಟೇ ಹೇಳಿದ್ರು ಕೂಡ ಇಷ್ಟು ಬೇಗ ಅದು ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಇರುವ ತನಕ ಯತ್ನಾಳ್ ಅವರು ಪಾರ್ಟಿಗೆ ಬರ್ತಾರೆ ಎನ್ನುವಂಥದನ್ನ ತುರ್ತಾಗಿ ಹೇಳೋದು ಕಷ್ಟ. ಆದ್ರೆ ಅವರನ್ನ ಪಾರ್ಟಿಗೆ ತೆಗೆದುಕೊಳ್ಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಮಾಡ್ತಾ ವಿಜಯೇಂದ್ರ ಅವರ ನಾಯಕತ್ವ ಮತ್ತು ತಮಗಿರುವ ಅಸಮಾಧಾನವನ್ನ ತೋರ್ಪಡಿಸುವಂತ ಕೆಲಸವನ್ನ ಆ ಒಂದೇ ಸಂದರ್ಭದಲ್ಲಿ ಇವರು ಮಾಡ್ತಾ ಇದ್ದಾರೆ. ಅಜಿತ್, ಪ್ರಮುಖವಾದ ವಿಚಾರ ಅಂತ ಹೇಳಿದ್ರೆ ಲಿಂಬಾವಳಿ ಇರಬಹುದು, ರಮೇಶ್ ಜಾರಕಿಹೊಳಿ ಇರಬಹುದು, ಅದೇ ರೀತಿ ಜಿ ಎಂ ಸಿದ್ದೇಶ್ವರ್ ಇವರೆಲ್ಲರೂ ಕೂಡ ಅವರನ್ನು ಸಮಾಧಾನ ಪಡಿಸುವಂತ ಕೆಲಸವನ್ನ ಕೂಡ ವಿಜಯೇಂದ್ರ ಮತ್ತು ಅವರ ಕೆಲ ಕಡೆಯವರು ಕೆಲವರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮಾಡಿದ್ರು. ಅದಕ್ಕೂ ಕೂಡ ಇಲ್ಲಿಯ ತನಕ ರೆಬೆಲ್ಸ್ ಬಣ ಏನು ಸೊಪ್ಪನ್ನ ಹಾಕಲಿಲ್ಲ. ಈಗ ಮತ್ತೆ ಸಭೆಯನ್ನ ಮಾಡ್ತಾ ಇದ್ರೆ ಎನ್ನುವುದರ ಉದ್ದೇಶ ಕೇವಲ ಯತ್ನಾಳ್ ಅವರನ್ನ ಕರ್ಕೊ ಬರಬೇಕು ಅನ್ನೋದಷ್ಟೇ ಅಲ್ಲ, ತಾವು ಯಾವ ನಿಲುವಿನಲ್ಲಿ ಇದ್ವಿ ಅದರಿಂದ ನಾವು ಹೊರತಾಗಿಲ್ಲ ಅಥವಾ ಅದರಿಂದ ನಾವು ಹಿಂದಕ್ಕೆ ಸರಿದಿಲ್ಲ, ನಾವು ಈ ಹಿಂದೆ ಯಾವ ಒಂದು ನಿರ್ಣಯಕ್ಕೆ ಬಂದಿದ್ದೀವಿ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅನ್ನುವಂಥ ಸಂದೇಶವನ್ನು ಕೊಡುವಂತ ಪ್ರಯತ್ನವನ್ನ ಈಗ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಆ ಕಳೆದ ಒಂದು ತಿಂಗಳ ಹಿಂದೆ ರಮೇಶ್ ಜಾರಕಿಹೊಳಿ ಅವರು ದೇವೇಂದ್ರ ಫಡ್ನವೀಸ್ ಅವರನ್ನ ಭೇಟಿ ಮಾಡಿದ್ರು. ಭೇಟಿ ಮಾಡಿದ ಸಂದರ್ಭದಲ್ಲಿ ಕೆಲವೇ ಕೆಲವು ನಿಮಿಷಗಳ ಆದ ಚರ್ಚೆಯಲ್ಲಿ ಒಂದಿಷ್ಟು ಸೈಲೆಂಟ್ ಆಗಿರಿ, ನೀವು ಏನು ಮಾತನಾಡಬೇಡಿ ಹೇಳುವಂತ ಒಂದು ಸಲಹೆಯನ್ನ ಫಡ್ನವೀಸ್ ಕೊಟ್ಟಿದ್ದಾರೆ ಎನ್ನುವಂತ ಮಾಹಿತಿಗಳು ಕೂಡ ನಮಗೆ ಬಂದಿದ್ದಾವೆ. ಹೀಗಾಗಿ ಈಗ ನಾಳೆ ಮಾಡುವಂತ ಸಭೆ ಏನಿದೆ ಇದು ಮತ್ತೊಮ್ಮೆ ಬಂಡಾಯವನ್ನು ಸಾರುವ ಅಥವಾ ತನ್ನ ಬಂಡಾಯವನ್ನು ಮುಂದುವರಿಸುವ ಸೂಚನೆಯಾಗಿ ಕಾಣ್ತಾ ಇದೆ. ಆದ್ರೆ ಇದರ ಮೇಲೆ ಹೈಕಮಾಂಡ್ ಯಾವ ಕ್ರಮವನ್ನು ಕೈಗೊಳ್ಳುತ್ತೆ? ಯಾಕೆಂದ್ರೆ ಮುಂಚೆ ಅವರು ವಕ್ಫ್ ಹೋರಾಟವನ್ನ ಮಾಡಿದ್ರು, ಆಗ ಕೇಂದ್ರ ನಾಯಕರುಗಳೇ ಬಂದು ಅವರ ಸಲಹೆಯನ್ನ ಪಡೆದ್ರು. ಈಗ ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರವನ್ನ ಇಟ್ಟುಕೊಂಡು ಅವರು ವಾರ್ ರೂಮ್ ಅನ್ನು ಓಪನ್ ಮಾಡಿದ್ದಾರೆ. ಹೀಗಾಗಿ ಒಂದು ವಿಚಾರಗಳನ್ನು ಇಟ್ಕೊಂಡು ಹೋರಾಟವನ್ನ ಮಾಡ್ತಾ ಇರುವ ಸಂದರ್ಭದಲ್ಲಿ ಅವರ ಟೀಮಲ್ಲಿ ಯಾರೂ ಕೂಡ ಬಂಡಾಯದ ಮಾತುಗಳನ್ನ ಆಡ್ತಾ ಇಲ್ಲ. ವಿಜಯೇಂದ್ರ ಅವರ ವಿರುದ್ಧವಾಗಲಿ, ಯಡಿಯೂರಪ್ಪನವರ ವಿರುದ್ಧವಾಗಲಿ, ಪಾರ್ಟಿಯ ವಿರುದ್ಧವಾಗಲಿ ಎಲ್ಲೂ ಮಾತುಗಳನ್ನು ಆಡ್ತಾ ಇಲ್ಲ. ಆದ್ರೆ ತಾವು ಪ್ರತ್ಯೇಕ ಎನ್ನುವುದನ್ನ ನಾವು ಪ್ರತ್ಯೇಕ ಪ್ರತ್ಯೇಕವಾಗಿಯೇ ಮುಂದುವರ್ತೇವೆ ಹೇಳುವಂತ ಸಂದೇಶವನ್ನ ಕೆಲವೊಂದಿಷ್ಟು ಕಾರ್ಯಕ್ರಮಗಳ ಮೂಲಕ ಅವರು ತೆಗೆದುಕೊಳ್ಳುವ ನಿಲುವುಗಳ ಮೂಲಕ ತೋರಿಸ್ತಾ ಇದ್ದಾರೆ ಅಜಿತ್. ಬಹುಶಃ ವಕ್ಫ್ ಹೋರಾಟದಲ್ಲಿಯೂ ಕೂಡ ಯತ್ನಾಳ್ ಅವರು ಎಲ್ಲಿಯೂ ಬಹಿರಂಗವಾಗಿ ಮಾತನಾಡದೆ, ಯಾರ ಮೇಲೂ ವಾಗ್ದಾಳಿಯನ್ನ ಮಾಡದೆ ಇದ್ದಿದ್ರೆ ಇವತ್ತು ಯತ್ನಾಳ್ ಅವರು ಉಚ್ಚಾಟನೆ ಆಗ್ತಿತ್ತೋ ಇಲ್ವಾ. ಆದ್ರೆ ಪ್ರತ್ಯೇಕವಾಗ ಪ್ರತ್ಯೇಕವಾಗಿ ವಕ್ಫ್ ಹೋರಾಟ.
ಈಗ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.